ಪ್ರೀ ಮಾಡ್ಯಾರ ತಿಂಗಳಾನಗಟ್ಟೆ ಬರೀ ತವ್ರ ಮನೆಗೆ ಹೊಂಟಾರ, ನಾ ಫ್ರೀಯಾಗಿ ಹೆಂಗ್ ಮಾಡೋದು?
ಅವ್ರ ಪ್ಯಾಡ ಕೀಬೋರ್ಡ್ ಬಂದ್ ಮಾಡ್ರಿ ಅವ್ನ. ಹಾ, ಗುಡ್, ವೆರಿ ಗುಡ್. ಈಗ ಚೆನ್ನಾಗಿ ಆಯ್ತು ನಾವು. ಹಾ ಸರ್, ಹೇಳ್ರಿ.
ಅಲ್ಲ, ಬಸ್ ಫ್ರೀ ಆಗಿ ಅಂತೇಳಿ ಬರೀ ತವ್ರ ಮನೆಗೆ ಹೊಂಟಾರ ತಿಂಗಳದಾಗ 10-15 ಸಲ.
ಹೋಲ್ ಬಿಡ್ರಿ ಸರ, ಚಲೋ ಅಲ್ಲ.
ಯಾಕ?
ನೀವು ಮಗಲ್ ಮನೆಗೆ ಹೊಂಟ್ರಿಲ್ಲ ಇತ್ತಿತ್ಲಾಗ.
ನೀ ಏನ್ ಅನಾಹುತದೀವ ನಾನು?
ಅಣ್ಣ ವಿಡಿಯೋ ಮಾಡತ್ತಿರಲ್ಲ, ನಾಳೆ ಬಿಡ್ಬೇಕು ನೋಡಿದ್ ನೋಡ್ರಿ ಸರ್ದ.
ಕೆದರಿಕೆ ಯಾರು ಹಾಕೊಂಡು ಇದ್ರ ಗಾಳಿ ನಿಂತಂಗ ಆತ್ರಿ ಮ್ಯೂಸಿಕ್ ಮೈಲಾರ ನನ್ನ ಜೊತೆಗೆ. ಆಕ್ಚುಲಿ ಕೇವಲ ಆಗಲೇ ಹೇಳ್ದೆ ಅಲ್ಲ ನಿಮಗೆ, ಕೇವಲ ಸಂಗೀತಗಾರರು ಮಾತ್ರ ಅಲ್ಲ, ಅದ್ಭುತವಾದಂಥ ಹಾಸ್ಯ ಕಲಾವಿದರು ಕೂಡ. ಲವ್ ಫೀಲಿಂಗ್ಸ್ ಬಗ್ಗೆ ಭಾಳ ಚಂದ ಹೇಳ್ತಿರ್ತಾನೆ ನನ್ನ ಮಾತು ಅವಾಗ ಅವಾಗ.
ನಿಮ್ ಚಿಗೋ ಬರ್ತಾಳ್ತಾಳ್ರಿ ಸರ್, ಅವಾಗ ಚಲೋ ಮಾಡು, ನೀವು ಬ್ಯಾಡ್ರಿ ಈಗ.
ಅದಕ್ಕೆ ಓಕೆ, ದಯವಿಟ್ಟು ಬಸ್ ಫ್ರೀ ಅದಾವ ಅಂತೇಳಿ ದಯವಿಟ್ಟು ಬಸ್ನಾಗ್ಯವ ಬಾಗಲ ಅಂತೇಳಿ ಮಾಡಿರ್ತಾರೆ, ಬಾಗಲ್ದಂದು ಹತ್ತದ ಕೆಲಸ ಮಾಡ್ರಿ.
ಕಿಟಕಿಯಾಗ ಹತ್ತಾರ್ತಾರ್ರಿ ಬಾ ಇತ್ತಿತ್ಲಾಗ.
ಹೆಂಗನ ಏನ್ ನಡ್ದಾವ ಘಟನೆ ಹೆಂಗೆ ಯಾವ
ಮೊನ್ನೆ ನಮ್ಮ ಕೊಪ್ಪಳದಾಗ ಒಂದು ದಪ್ಪನ ಮುದುಕಿ ಕಿಟಕಿಯಾಗ ಹತ್ತಿ ನಡುವೆ ಸಿಕ್ಕೊಂಡು 8 ತಾಸು ಜಗ್ಗಿ ಹೋಗಿನ. ಅದಕ್ಕೆ ದಯವಿಟ್ಟು ತಾಯಂದ್ರಿ ಬಾಕಲ್ಲಾಗ ಹತ್ರಿ. ವಿಶೇಷ ಇನ್ನೊಂದು ಜಡಿ ಹಿಡಿದು ಜಗಳ ಮಾಡಬೇಡ್ರಿ
ಅವ್ರ ಮೂಲ ಕೆಲಸನ ಅದೇ ಇರೋದು.
ಅನ್ನ ಅಂತೀನಿ ಸರ್. ಯಾಕಂದ್ರೆ ಬಿಡಿಸುವಂತ ತಾಕತ್ ನಮ್ಮ ಗಂಡ್ಮಕ್ಳಿಗೆ ಉಳಿದಿಲ್ರಿ ಈಗ. ನೋಡ್ರಿ ನಮ್ಮ ಹಿರಿಯರು ಎಷ್ಟು ಚಂದ ಕುಂತಾರ
ಓಕೆ, ಬಹಳ ಖುಷಿ ವಿಚಾರ. ಎಲ್ಲರೂ ನಾವು ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಈಗ.
ಮೊದಲಿನ ಹಿರಿಯರು ಒಂದು ಮಾತು ಹೇಳ್ತಿದ್ರು, ಯಾಕಂದ್ರೆ ಅವಾಗಿನ ಜನ ತಿನ್ನುವಂತ ಆಹಾರ ಫುಡ್ ಆ ಥರ ಗಟ್ಟುಮುಟ್ಟಿತ್ತು.
ಹಾ ಸರ್,
100-101 ಆಯುಷ್ಯ ಬದುಕ್ತಿದ್ರು ಅವಾಗಿನವರು. ಅದಕ್ಕೆ ಒಂದು ಮಾತು ಹಿರಿಯರು ಮೊದಲು ಹೆಂಗ್ ಹೇಳ್ತಿದ್ರು ಅಂದ್ರ, 10ಕ್ಕ ಹಕ್ಕಿ ಅಂದ್ರೆ 10ನೇ ವಯಸ್ಸಿನೊಳಗೆ ಹಕ್ಕಿಗತಿ ಹಾರಾಡ್ತಿದ್ರು.
ಹೌದು.
10ಕ್ಕ ಹಕ್ಕಿ, 20ಕ್ಕ ನಕ್ಕಿ, 30ಕ್ಕ ಮುರುಕ, 40ಕ್ಕ ನಾಚಿಕೆ, 50ಕ್ಕ ಅರುವ, 60ಕ್ಕ ಮರುವ, 70ಕ್ಕ ಯೋಗಿ, 80ಕ್ಕ ಭೋಗಿ, 90ಕ್ಕ ರೋಗಿ, 100ಕ್ಕ ಹೊತ್ಕೊಂಡು ಹೋಗಿ ತವಾಗಿತ್ರಿ. ಆದ್ರೆ ಈ ಕಾಲಮಾನ ಬದಲಾಗಿ ಬಿಟ್ಟೈತಿ. ಪಿಜ್ಜಾ ಬರ್ಗರ್ ತಿಂದು ವಯಸ್ಸು ಅರ್ಧಾಕ ಬಂದು ಬಿಟ್ಟೈತ್ರಿ. ಅದಕ್ಕೆ ಈಗಿನ ಹುಡುಗರು ಒಂದು ಮಾತು ಹೇಳ್ತಾರೆ ಹೆಂಗ, 10ಕ್ಕ ಸೂಪರ್, 20ಕ್ಕ ಪವರ್, 30ಕ್ಕ ಪ್ರೆಷರ್, 40ಕ್ಕ ಶುಗರ್, 50ಕ್ಕ ಈಗಿನ ಕಾಲ ಬಂದಾಗ ಹೊಟ್ಟು ಬಿಟ್ಟಿದ್ದೇವೆ.
ಹಾ ಸರ್, ಆಹಾ, ಹೌದು, ಆಹಾ, ಡಮಾರ್.
ದಯವಿಟ್ಟು ಒಳ್ಳೆ ಫುಡ್ ತಿನ್ರಿ, ನಿಮ್ಮ ಆರೋಗ್ಯ ನೀವು ಕಾಪಾಡ್ಕೋರಿ ಅಂತ ಹೇಳ್ತಾ.
ಸರ್, ನಂದು ಇನ್ನೊಂದು ಪ್ರಶ್ನೆ ರೀ.
ಏನಣ್ಣ?
ಒಳ್ಳೆ ಪುಡು ತಿಂದಾರೆ ಯಾರು 100 ವರ್ಷ ಬದುಕ್ಯಾರ ತೋರಿಸ್ರಿ ನಂಗೆ.
ಏ ಅದಾರಣ್ಣ.
ಅದಿಲ್ಲ ಅಣ್ಣ, ಬರಬ್ಬರ ಐತಿಲ್ರಿ ಕಾಕ. ಮುತ್ತುವನ್ನ ಕೌಲಿಗೆ ಅವರು ಈ ಒಂದು ಗೀತೆಗೆ ಕಲಾ ಕಾಣಿಕೆ ಕೊಟ್ರು ಅಂತ ಹೇಳ್ತಾ.
ಹಾ, ಇನ್ನೂ ಕಾಣಿಕೆ ಕೊಡೋರಿದ್ರಿ ಅಂದ್ರೆ ಫೋನ್ ಪೇನು ಮಾಡ್ಬೋದ್ರಿ, ನಡೀತೈತೆ.
Okay, thank you, thank scanner ಕೊಟ್ಟ.
ಸುಮ್ಮನೆ ತಮಾಷೆಗೋಸ್ಕರ. ಹಾ ಅಣ್ಣ ಬಿಡೋಣ, ಮುಗೀತು. Thank you, thank you so much.
ದಯವಿಟ್ಟು ಸೆಲ್ಫಿ ತಗೊಳಕ್ ಯಾರೋ ಬರಬೇಡ್ರಿ. ದಯವಿಟ್ಟು ನಿಮ್ ಕೈ ಮುಗಿದು ಕೇಳ್ತೇವೆ, ಯಾಕಂದ್ರೆ ಕಾರ್ಯಕ್ರಮನ ಮುಗಿಯಂಗಿಲ್ಲ, ನಿಮ್ ಸೆಲ್ಫಿ ಫೋಟೋನ ಮುಗಿದಾಕತ್ರಿ.
ಹಾಂ, thank you sir. CSF ಡಿಪಾರ್ಟ್ಮೆಂಟ್ದವರು ಬಂದಾರಿ, ಇರಲಿ, ಕ್ಷಮೆ ಇರಲಿ.
ನಮ್ಮ ಸಂಘಟಕರಲ್ಲಿ ದಯವಿಟ್ಟು.
Okay sir, okay, thank you, thank you. Muthu ಅಣ್ಣ ಪೂಜಾರಿ ಸಾಕೇನ್ ಕೌಲ್ಗೆ ಅವರು ಕೂಡ ಈ ಒಂದು ಗೀತೆನ ಮೆಚ್ಚಿ 501 ರೂಪಾಯಿ. ಅಯ್ಯೋ, ನಮ್ಮ ಲವರ್ ಕಾಕ ಬಂದನ್ಲು ಮರ, ಮುದುಕಿ ಲವರ್ ಇವ ನಮ್ಮ ಕಾಕಾರಿ.
ಹಾ
ನೋಡ್ರಿ ಈಗ ಐತಿ ಐತಿ, ಇನ್ ಮ್ಯಾಚ್ ಚಲೋ ಐತಿ ನಂದು. ಹಾ, ಸಾಕೇನ್ ಕೌಲ್ಗಿ, thank you. ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ.
ಓಕೆ, ತುಂಬಾ ಧನ್ಯವಾದಗಳು ನಮ್ಮ ಮ್ಯೂಸಿಕ್ ಮೈಲಾರಿ ಅವರಿಗೆ. ಈಗ ಬನ್ನಿ ವೇದಿಕೆ ಬರಮಾಡ್ಕೊಳ್ಳೋಣ. ಓಕೆ, ಇನ್ನೇನು.